ಕವನದ ಶೀರ್ಷಿಕೆ ಆಧ್ಯಾತ್ಮ ಅಂದರೆ ಏನು? ನನ್ನ ಕವನದ ಶೀರ್ಷಿಕೆ ಆಧ್ಯಾತ್ಮ ಅಂದರೆ ಏನು? ಏನಿದು ಆಧ್ಯಾತ್ಮ? ಇದೊಂದು ದೈವಿಕತೆಯೇ? ಆಧ್ಯಾತ್ಮ ಇದೊಂದು ವಿಶಿಷ್ಟ ಅನುಭವವೇ? ಆಧ್ಯಾತ್ಮ ಇದೊಂದು ಜ್ಞಾನದ ಪರಾಕಾಷ್ಠೆಯೇ? ಆಧ್ಯಾತ್ಮ ಇದೊಂದು ಭಕ್ತಿಯ ತುತ್ತ ತುದಿಯೇ? ಆಧ್ಯಾತ್ಮ ಇದೊಂದು ಧರ್ಮದ ಆಚರಣೆ? ಆಧ್ಯಾತ್ಮ ಇದೊಂದು ದೇವರ ಸಾನ್ನಿಧ್ಯವೇ? ಆಧ್ಯಾತ್ಮ ಇದೊಂದು ನೆಮ್ಮದಿಯ ಹುಡುಕಾಟವೇ? ಆಧ್ಯಾತ್ಮ ಕೇವಲ ಸ್ವಾಮೀಜಿಗಳಿಗೆ ಮಾತ್ರ ಸೀಮಿತವೇ? ಆಧ್ಯಾತ್ಮ ಕೇವಲ ಹಿರಿಯರಿಗೆ ಮಾತ್ರ ನಿಲುಕುವುದೇ? ಆಧ್ಯಾತ್ಮ ಜ್ಞಾನಿಗಳಿಗೆ, ಪಂಡಿತರಿಗೆ ಮಾತ್ರ ಅರ್ಥ ಆಗುವುದೇ? ಆಧ್ಯಾತ್ಮ ಸಾವಿನ ಭಯ ಗೆಲ್ಲುವ ತಂತ್ರವೇ? ಆಧ್ಯಾತ್ಮ ಬದುಕಿನ ಉತ್ಸಾಹದ ಮಾರ್ಗವನ್ನ ಹೆಚ್ಚಿಸುವ ತಂತ್ರವೇ? ಆಧ್ಯಾತ್ಮ ವಾಸ್ತವ ಎದುರಿಸದೆ ಗೌರವಯುತವಾಗಿ ಪಲಾಯನ ಮಾಡಲು ಕಂಡುಕೊಂಡ ವಿಧಾನವೇ? ಆಧ್ಯಾತ್ಮ ಆಧ್ಯಾತ್ಮಕ್ಕೆ ವಯಸ್ಸಿನ ಮಿತಿ ಇದೆಯೇ? ಆಧ್ಯಾತ್ಮಕ್ಕೆ ಲಿಂಗ ಭೇದವಿದೆಯೇ? ಆಧ್ಯಾತ್ಮಕ್ಕೆ ಜಾತಿ, ಧರ್ಮ, ಭಾಷೆ, ಪ್ರದೇಶ ಪ್ರದೇಶದ ವ್ಯತ್ಯಾಸವಿದೆಯೇ? ಆಧ್ಯಾತ್ಮ ಕೇವಲ ಜ್ಞಾನಿಗಳಿಗೆ ಮಾತ್ರ ನಿಲುಕುವುದೇ? ಆಧ್ಯಾತ್ಮಕ್ಕೆ ಆಧ್ಯಾತ್ಮ ಅಂದರೆ ಕೇವಲ ದೇವರುಗಳಿಗೆ ಮಾತ್ರ ಸಂಬಂಧಿಸಿದಂಥ ವಿಷಯವೇ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹುಡುಕಿದಾಗ, ಸಾಮಾನ್ಯ ಜನರಿಂದ ಬಂದ ಅಭಿಪ್ರಾಯಗಳನ್ನು ಸೇರಿಸಿದಾಗ ನಿಸ್ಸಂದೇಹವಾಗಿ ಆಧ್ಯಾತ್ಮ ಎಂದರೆ ಸಾವಿನ ಭಯ ಗೆಲ್ಲುವುದೇ ಆಧ್ಯಾತ್ಮ, ಸೋಲಿನ ನಿರಾಸೆಯನ್ನ ಮರೆಯುವುದೇ ಆಧ್ಯಾತ್ಮ, ಸಂಕಷ್ಟಗಳಲ್ಲಿ ಮಾನಸಿಕವಾಗಿ ಕುಸಿಯದಂತೆ ತಡೆಯುವುದೇ ಆಧ್ಯಾತ್ಮ, ಬದುಕಿನ ಉತ್ಸಾಹವನ್ನ ಹೆಚ್ಚಳ ಮಾಡುವುದೇ ಆಧ್ಯಾತ್ಮ. ಧಾರ್ಮಿಕ ವ್ಯಕ್ತಿಗಳು ಅದೊಂದು ಅತಿಮಾನುಷ ಶಕ್ತಿ ಎಂಬ ಭ್ರಮೆ ಸೃಷ್ಟಿಸಿ ತಮ್ಮ ಪ್ರಾಮುಖ್ಯತೆಯನ್ನ ಹೆಚ್ಚಿಸಿಕೊಂಡಿರುವುದೇ ಆಧ್ಯಾತ್ಮ. ದೇವರು ಮತ್ತು ಧರ್ಮದ ಆಳ ಅರಿಯಲು ಅನುಸರಿಸುವ ಒಂದು ಮಾರ್ಗವೇ ಆಧ್ಯಾತ್ಮ. ಆಧ್ಯಾತ್ಮ ಎಂಬುದು ಒಂದು ಅನುಭವ. ಅದರಲ್ಲಿ ಜ್ಞಾನ, ಅನುಭವ, ಭಕ್ತಿ, ನಂಬಿಕೆ, ವೈಚಾರಿಕತೆ, ಅಹಂ ಮತ್ತು ತಿಕ್ಕಲುತನ ಇವೆಲ್ಲವುಗಳ ಸಮ್ಮಿಳಿತವಾಗಿದೆ. ಜ್ಞಾನ ಯೋಗ, ಭಕ್ತಿ ಯೋಗ, ಕರ್ಮಯೋಗ, ರಾಜಯೋಗದ ಸಿದ್ಧಿಯೂ ಕೂಡ ಒಂದು ಆಧ್ಯಾತ್ಮವಾಗಿದೆ. ಮೋಕ್ಷದತ್ತ ಮುನ್ನಡೆಯುವುದು ಕೂಡ ಒಂದು ಆಧ್ಯಾತ್ಮವಾಗಿದೆ. ಮನಸ್ಸಿನ ಮೇಲೆ ನಿಯಂತ್ರಣವನ್ನ ಸಾಧಿಸುವುದು ಕೂಡ ಒಂದು ಆಧ್ಯಾತ್ಮಿಕವಾಗಿದೆ. ಸ್ಥಿತಪ್ರಜ್ಞೆಯತ್ತ ನಮ್ಮ ಹೆಜ್ಜೆಗಳನ್ನ ನಿಧಾನವಾಗಿ ಇಡುವುದೇ ಆಧ್ಯಾತ್ಮವಾಗಿದೆ. ಒಟ್ಟಿನಲ್ಲಿ ಆಧ್ಯಾತ್ಮ ಎಂದರೆ ಕೇವಲ ದೈವ ಭಕ್ತಿಯಲ್ಲ, ಅದೊಂದು ಜ್ಞಾನದ ಸಹಜ ಅನುಭವವೆಂದು ನನ್ನ.